ಸ್ನೇಹಿತರೆ, ನನ್ನ ಪ್ರಿಯ ವೀಕ್ಷಕರೇ, ತುಂಬ ಹೃದಯದ ಧನ್ಯವಾದಗಳು, ನಮಸ್ಕಾರಗಳು. ಇವತ್ತು ಮತ್ತೆ ಭಾಗ 2, TRP ಭಾಗ 2. ಮತ್ತು ತುಂಬ ಜನ ಕೇಳಿದ್ದೀರಾ ಭಾಗ 2 ಮಾಡಲೇಬೇಕು ಅಂತ, ಖಂಡಿತವಾಗಿ ಮಾಡೇ ಮಾಡ್ತೀನಿ ನಿಮಗೋಸ್ಕರ. ನೋಡಿ ಸ್ನೇಹಿತರೆ, ನಿನ್ನೆ 17/9/2024 ಬಳ್ಳಾರಿ ಜೈಲಿಗೆ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ದರ್ಶನ್ ಅವರು ನೋಡೋಕೆ ಹೋಗ್ತಾರೆ. ಅಲ್ಲಿ ದರ್ಶನ್ ಅವರು ಹೊರಗಡೆ ಬರ್ತಾರೆ ನೋಡೋಕ್ಕೆ. ಓಡಿ ಓಡಿ ಬಂದ ದರ್ಶನ್ ಅಂತ ಹೇಳ್ತಾರೆ. ನೋಡಿ, ಇಲ್ಲೇ ಸುಳ್ಳು, ಇಲ್ಲೇ ಸ್ಟಾರ್ಟಿಂಗಲ್ಲೇ ಸುಳ್ಳು ಹೇಳ್ತಾ ಇದ್ದಾರೆ ನೋಡಿ ಇವರು ಅಯೋಗ್ಯರು. ಎಂಥ ತುಕಲಿ ಮಾಧ್ಯಮಗಳಿದ್ದಾರೆ ಅಂದರೆ, ಪತ್ನಿಯನ್ನು ನೋಡೋಕ್ಕೆ ಓಡಿ ಓಡಿ ಬಂದ ದರ್ಶನ್ ಅಲ್ಲರೇ, ಅವ್ರ ಪತ್ನಿ ನೋಡೋಕ್ಕೆ ಅವ್ರು ಬರ್ತಾರೆ. ಇನ್ನು ನಿಮ್ಮ ಪತ್ನಿ ನೋಡೋಕೆ ಬರ್ಬೇಕಾಗಿತ್ತಾ, ಇಲ್ಲ ನಿಮ್ಮ ಹೆಂಡ್ರು ನೋಡೋಕೆ ಬರ್ಬೇಕಾಗಿತ್ತಾ, ಇಲ್ಲ ನಿಮ್ಮ ಮನೆಗೆ ಯಾರು ನೋಡೋಕೆ ಬರ್ಬೇಕಾಗಿತ್ತಾ? ಯಾರು ಹೋಗಿದ್ರು ನೋಡೋಕ್ಕೆ? ಅವರು ಪತ್ನಿ ಹೋಗಿದ್ದಾರೆ, ಅವ್ರು ನೋಡೋಕೆ ಬಂದಿದ್ದಾರೆ, ಏನು ತಪ್ಪದು? ಅದನ್ನು ಪತ್ನಿಯನ್ನು ನೋಡೋಕ್ಕೆ ಓಡ್ ಓಡು ಬಂದ ದರ್ಶನ್ ಓಡ್ ಬಂದ್ರಲ್ಲಿ ಅವ್ರು ಓಡ್ ಬಂದೇನ್ರಿ? ಹೊಟ್ಟೆಗೆ ಅನ್ನ ತಿಂತಾರೆ, ಏನು ತಿಂತೀರ? ನಾಚಿಗೆ ಮಾನ ಮರ್ಯಾದೆ ಇಲ್ಲನೇ ಸುಳ್ಳು ಬಗಳ್ತಾ ಇದ್ದಾರೆ ನೀವೆಲ್ಲ. ಆಮೇಲೆ ಒಬ್ಬ ಹೇಳ್ತಾನೆ ಅದರಲ್ಲಿ, ನೋಡಿ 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 ಇವತ್ತೇನು ತೋರಿಸ್ತಾನ ನೋಡಿ, ಇವತ್ತೇನು ತೋರಿಸ್ತಾನ ನೋಡು ಅಂತ ಹೇಳ್ತಾರೆ. ಇವ್ರು ನಿಜವಾಗ್ಲೂ ಹೊಟ್ಟೆಗೆ ಏನು ತಿಂತಾರೆ ಇವರು? ದರ್ಶನನ ಹೆಸರು ಹೇಳ್ಕೊಂಡು ಬದುಕ್ತಾ ಇರೋದು. ನಾವು ದರ್ಶನ್ ಅವರು ಮಾಡಿರೋದು ತಪ್ಪು, ನಾವೇನು ಅದೇನು ಒಪ್ಕೊಂತ ಇಲ್ಲ ಅದನ್ನು. ಅವ್ರು ಮಾಡಿರೋದೇನು ನಾವೇನು ಸರಿ ಅಂತ ಒಪ್ಕೊಂತ ಇಲ್ಲ. ಅದು ಅವ್ರು ಮಾಡಿರೋ ಅಂದ್ರೆ ಅವ್ರೊಬ್ಬರೇ ಮಾಡಿಲ್ಲ, ಅಲ್ಲಿ 18 ಜನ ಸೇರಿ ಮಾಡಿರೋದು, ಒಬ್ಬರೇ ಮಾಡಿಲ್ಲ ಅಲ್ವಾ? ಎಲ್ಲ ಗೊತ್ತಿದೆ ತಾನೇ, 18 ಜನ ಇದಾರೆ ತಾನೇ ಅಲ್ಲಿ. ದರ್ಶನ್ ಅವ್ರು ಒಬ್ಬರೇ ಮಾಡಿದಾರ? ಎಲ್ಲರೂ ಸೇರ್ಕೊಂಡು ಮಾಡಿದಾರೆ. ಯಾರಿಗೋಸ್ಕರ ಮಾಡಿದ್ದಾರೆ? ಅವ್ರವ್ರಿಗೋಸ್ಕರ ಮಾಡ್ಕೊಂಡವ್ರೆಲ್ಲ. ಅಲ್ಲಿ ರೇಣುಕಾಸ್ವಾಮಿ ಮೆಸೇಜ್ ಕಳಿಸಿದ್ದು ತಪ್ಪು, ಇದು ಮೊದಲನೇ ತಪ್ಪಿದು. ರೇಣುಕಾಸ್ವಾಮಿ ಯಾರಿಗೆ ಮೆಸೇಜ್ ಕಳಿಸಿದ್ದು ತಪ್ಪು, ಪವಿತ್ರ ಗೌಡನಿಗೆ. ಪವಿತ್ರ ಗೌಡ ಆ ಗಂಡನ ಬಿಟ್ಟು ದರ್ಶನ್ ಹತ್ರ ಬಂದದ್ದು ಅದು ಮಹಾ ದೊಡ್ಡ ತಪ್ಪು, ಗೊತ್ತಾಯ್ತಾ? ದರ್ಶನ್ ಅವರು ತಮ್ಮ ಅದ್ಭುತವಾದ ಪತ್ನಿಯನ್ನು ಬಿಟ್ಟು ಅವಳು ಅವಳಿಗೋಸ್ಕರ ಹೋಗಿ ಈ ಕಿತ್ತೋಗಿರೋ ನನ್ನ ಮಗನ ಕೊಲೆ ಮಾಡಿಸಿದ್ದು ಅದು ಕೂಡ ತಪ್ಪು. ಇದನ್ನ ಯಾರು ನಾವು ಸರಿ ಅಂತ ಒಪ್ಕೊಂತ ಇಲ್ಲ. ಆದರೆ ನೀವು ಕಿತ್ತೋಗಿರೋ ಮಾಧ್ಯಮಗಳು ಅಲ್ಲಿ ಜೊತೆಗೆ 4 ಜನ ಪೊಲೀಸರು ಬರ್ತಾರೆ, 4 ಜನ ಇರ್ತಾರೆ ಪೊಲೀಸರು. ಏನು ಅವ್ರು ದರ್ಶನ್ ಅವ್ರೇನು ದೊಡ್ಡ ಟೆರರಿಸ್ಟಾ? ಅಲ್ಲ ರೀ ಸಾರ್, ನೀವು ಟಿವಿಲಿ ಬರ್ತೀವಿ ಅಂತಂದು ಹೇಳಿ ದರ್ಶನ್ ಅವ್ರ ಜೊತೆಗೆ ಅವ್ರು ಬಂದಾಗೆಲ್ಲ 4-4 ಜನ ಪೊಲೀಸ್ನವ್ರು ಬರ್ತಾರೆ. ಏನು ಅವ್ರೇನೋ ಓಡೋಗ್ಬಿಡ್ತಾರ? ಆರಾಮಾಗಿ ನಡ್ಕೊಂಡ್ ಬರ್ತಾರಪ್ಪ. ಏನು ಅವ್ರು ಓಡೋಕ್ಕಾರ ಯಾವ ಥರ ತಪ್ಸ್ಕೊಳಕ್ಕೆ ಓಡೋಗಿದಾರ? ಇಲ್ಲ ಎಲ್ಲರೂ ಏನು ಎಗ್ರ್ಕೊಂಡು ಓಡೋಗ್ಬಿಟ್ಟವ್ರು? ಇಲ್ವಲ್ಲ. ನೀವು ಪೊಲೀಸ್ನವರು ಕೂಡ ಇವತ್ತು ಟಿವಿಲಿ ಬರ್ತೀವಿ ಅಂತ ಅವ್ರನ್ನ ಕರ್ಕೊಂಬರಕ್ಕೆ 4 ಜನ ಹೋಯ್ತಾರೆ. ಯಾಕೆ ಒಬ್ಬರೇ ಹೋದ್ರು ಬರಲ್ಲ ಅಂತಾರೆ ಅವರು? ಯಾವತ್ತಾದ್ರೂ ಬರಲ್ಲ ಅಂತ ಹೇಳಿದಾರ? ಬರಲೇಬೇಕು. ಇಲ್ಲಿ ಗೇಟ್ ಹತ್ರ ನೋಡಿ, ಅದು ಬಳ್ಳಾರಿ ಜೈಲ್ ಗೇಟ್ ಹತ್ರ ಹೆಂಗಪ್ಪ ಅಂದರೆ, ನಾನು ಹಿಂಗೆ ಒಂದೊಂದು ದಾರಿಲಿ ನಡ್ಕೊಂಡು ಹೋಗ್ತಿರ್ತೀನಿ, ಈ ಬಿಸ್ಕತ್ತು ಹಾಕಿ ರೂಢಿ ಇದೆ ನಾಯಿಗಳಿಗೆ, ಅದನ್ನೆಲ್ಲ ತೋರಿಸ್ಬಾರ್ದು ನಾವು ಹಾಕಿರೋದು. ಆ ಬಿಸ್ಕತ್ತು ಹಾಕಿ ರೂಢಿ ಇದೆ. ಒಂದು ಏಳೆಂಟು ನಾಯಿ ಬರ್ತವೆ ಹೋದಾಗೆಲ್ಲ. ಹೆಂಗೆ ಬರ್ತವಂದ್ರೆ ಪಾಪ ಎಷ್ಟು ಪ್ರೀತಿ ತೋರಿಸ್ತಾವಂದ್ರೆ, ನಿಜವಾಗ್ಲೂ ನಿಯತ್ತಿರೋದು ನಾಯಿಗಳಿಗೆ ಮಾತ್ರ. ಎಷ್ಟೇ ತಿಂದ್ರೂ ನಿಯತ್ತಾಗಿ ನಾವು ಬಿಟ್ಟೆ ಕೊಡಲ್ಲ ಯಾವ್ದು ಕಾರಣಕ್ಕೂ. ಆದರೆ ಮಾಧ್ಯಮದವ್ರು ನಿಯತ್ತು ಅನ್ನೋದೇ ಇಲ್ಲ. ಕರ್ನಾಟಕದಲ್ಲಿ ಹುಟ್ಟಿ ಕರ್ನಾಟಕದಲ್ಲಿ ಬೆಳೆದು ಇಲ್ಲೇ ಸಾಯ್ತವೆ ನಾಳೆ, ಅದ್ರ ನಿಯತ್ತಿಲ್ಲ ಅವಕ್ಕೆ ಯಾವಕ್ಕೂ. ನಿಯತ್ತಿಲ್ದಿರೋದಂದ್ರೆ ಮಾಧ್ಯಮಗಳಿಗೆ. ಇವತ್ತು ನಾಯಿಗಳಿಗೆ ನಿಯತ್ತು ಮಾಧ್ಯಮಗಳಿಲ್ಲ. ಯಾಕಂದರೆ ಬೆಳಗ್ಗೆ ಹೊತ್ತು ಹಿಂಗೆ ನಡ್ಕೊಂಡು ಹೋಗ್ಬೇಕಾದ್ರೆ ಒಂದು ಬಿಸ್ಕತ್ ಪ್ಯಾಕ್ ಹಿಡ್ಕೊಂಡು ಹೋದರೆ ಪಾಪ ಎಷ್ಟು ಚೆನ್ನಾಗಿ ಮುದ್ದಾಗಿ ಮುದ್ದಾಗಿ ಪ್ರೀತಿ ತೋರಿಸ್ತವೆ ನಾಯಿಗಳು ಅಂದರೆ ನಿಜವಾಗ್ಲೂ. ಆ ಒಂದು ಬಿಸ್ಕತ್ ಅಲ್ಲ ಅದಕ್ಕೆ, ಅವಕ್ಕೆ ಹತ್ತತ್ತು ಪ್ಯಾಕ್ ಹಾಕಿಟ್ಟದ. ಒಂದು ಬಿಸ್ಕತ್ ಹಾಕಿದರೆ ಅವಕ್ಕೆ ಅಷ್ಟು ಖುಷಿ ಒಂದೇ ಬಿಸ್ಕತ್ಗೆ. ಇವರು ಆ ಜೈಲ್ ಗೇಟ್ ಹತ್ರ ಒಳ್ಳೆ ನಾಯಿಗಳು ಥರ ರೇ, ನಾಯಿಗಳು ಹೋಯ್ತಾವಲ್ಲ, ಅದೇ ನಾ ಬಿಸ್ಕತ್ ಅಂದಾಗ ನಾಯಿಗಳು ಬರ್ತಾವಲ್ಲ ಹಂಗೆ ಹೋಯ್ತವೆ. ಏನು ಮಕ್ ಮಕ್ಕಕ್ಕೆ ಹಿಡಿತಾರೆ ಕ್ಯಾಮ್ರಾ, ಮಕ್ ಮಕ್ಕಕ್ಕೇನೆ ಮಕ್ ಮಕ್ಕಕ್ಕೆ ಕ್ಯಾಮ್ರಾ ಹಿಡಿತಾರೆ. ಅವ್ರು ಒಳಗಡೆಗೆ ಹೋಗಕ್ಕೆ ಬಿಡೋದಿಲ್ಲ, ಜೈಲ್ ಒಳಗೆ ಹೋಗಕ್ಕೆ ಬಿಡೋದಿಲ್ಲಪ್ಪ. ಅದ್ಭುತವಾದ ಊಟ ಮಾಡ್ತಾ ಇದ್ದಾರೆ ದರ್ಶನ್ ಅವ್ರ ಹೆಸರು ಹೇಳ್ಕೊಂಡು. ದರ್ಶನ್ ಅವ್ರು ನಿಜವಾಗ್ಲೂ ದಾನಸೂರ ಕರುಣ ಇದರಲ್ಲಿ, ಈ ಒಂದು ವಿಷಯದಲ್ಲಿ. ಇದರಲ್ಲಿ ಏನೋ ದಾನ ಮಾಡಿದಾರಂತ ಅದು ಸರಿಯಾಗಿ ಗೊತ್ತಿಲ್ಲ ನಮಗೆ. ಆದರೆ ಈ ಮಾಧ್ಯಮಗಳಿಗೆ ಬಿಟ್ಟಿ ದಾನ ಮಾಡ್ತಾ ಇರೋದು ದರ್ಶನ್ ಅವರು ಮಾತ್ರ. ಇವಾಗ ಅತಿ ಹೆಚ್ಚು TV channel open ಆಗದಾಗ್ಲಿಂದ ಇದುವರೆಗೂ ಯಾವುದೇ TRP ಬಂದಿಲ್ಲ. ಅಷ್ಟೊಂದು ನೋಡಿ 4 ತಿಂಗಳಾಗ್ತಾ ಇದೆ. ಇನ್ನೇನು 4 ತಿಂಗಳು, 3.5 ತಿಂಗಳಾಯಿತು, ಇನ್ನೂ ಸ್ವಲ್ಪ ದಿನ ಹೋದ್ 4 ತಿಂಗಳು ಅಂದರೆ ಇವಾಗ ದರ್ಶನ್ ಅವ್ರಿಗೆ ಇನ್ನೂ ಅಭಿಮಾನಿಗಳನ್ನು ಇವರು ಜಾಸ್ತಿ ಮಾಡ್ತಾ ಇದ್ದಾರೆ. ಅಭಿಮಾನಿಗಳಂತೂ ಕಮ್ಮಿ ಆಗಲ್ಲ ಯಾವುದೇ ಕಾರಣಕ್ಕೂ, ಇನ್ನೂ ಜಾಸ್ತಿ ಆಗ್ತಾ ಇದ್ದಾರೆ. ಅದರಿಂದ ಇವರು ಜನಗಳಿಗೆ ಯಾವ ಸುದ್ದಿ ತೋರಿಸ್ಬೇಕು, ನಾವೇನು ಮಾಡಬೇಕು, ಜನಗಳು ಯಾವ ಸುದ್ದಿ ತೋರಿಸಿರೋ ಬದಲಾಗ್ತಾರೆ ಅನ್ನೋ ಪರಿಜ್ಞಾನ ಇಲ್ದಂಗೆ ದಿನ ಬೆಳಗ್ಗೆ ಎದ್ರೆ ದರ್ಶನ್ ಅವರ ಜಪ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ. ಎಲ್ಲರೂ ಪೂಜಾರಿಗಳು ಏನು ಮಾಡ್ತಾರೆ, ದೇವಸ್ಥಾನದಲ್ಲಿ ಪೂಜೆ ಮಾಡ್ಕೊಂಡು ಕೂತಿರ್ತಾರೆ. ಇವ್ರು ಹಂಗಲ್ಲ, ಬೆಳಗ್ಗೆ ಎದ್ರೆ ಸಾಕು ದರ್ಶನ್ ಅವ್ರು ಪೂಜೆ ಮಾಡ್ತಾರೆ, ದರ್ಶನ್ ಅವ್ರಿಗೆ ಹೋಮ ಮಾಡ್ತಾರೆ, ದರ್ಶನ್ ಅವ್ರಿಗೆ ಅಭಿಷೇಕ ಮಾಡ್ತಾ ಇದ್ದಾರೆ. ಚಾನಲಲ್ಲಿ ರುದ್ರಾಭಿಷೇಕ, ಮಹಾಮಂಗಳಾರತಿ ಎಲ್ಲ ಚಾನಲಲ್ಲಿ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ. ಅವ್ರಿಗೆ ದರ್ಶನ್ ಅವ್ರಿಗೆ ಬೇಲ್ ಸಿಗುತ್ತೆ, ಏನು ಮಹಾ ದೊಡ್ಡ ಬೇಲ್ ಸಿಕ್ಕೇ ಸಿಗುತ್ತೆ ಇದು. ಯಾಕಂದ್ರೆ ನಮ್ಮ ದೇಶದ ಕಾನೂನು ಹಂಗಿದೆ, ಗೊತ್ತಾಯ್ತಾ? ಈಗ ಸಿಗಲಿಲ್ಲ ಅಂದ್ರೂ ಇನ್ನು ಸ್ವಲ್ಪ ದಿನ ಆದ್ರೂ ಸಿಕ್ಕೇ ಸಿಗುತ್ತೆ, ಹೊರಗಡೆ ಬಂದೇ ಬರ್ತಾರೆ. ಅವಾಗೂ ಕೂಡ ನೀವು ಅವ್ರ ಮುಂದೆ ಮೈಕ್ ಹಿಡಿಬೇಕಾಗತ್ತೆ, ಅವಾಗಲೂ ಕೂಡ ಇದೇ ಥರ ಮೈಕ್ ಹಿಡಿಬೇಕಾಗತ್ತೆ, ಗೊತ್ತಾಯ್ತಾ? ಏನು ಎಲ್ಲರೂ ಬಾಯ್ಕಟ್ ಮಾಡಿದ್ರು ಅವಾಗೆಲ್ಲ ದರ್ಶನ್ ಅವ್ರನ್ನ. ಒಂದ್ಸತಿ ಕುಮಾರಣ್ಣವರು ಬೈದಿದ್ರು ಚಾನಲ್ ಅವ್ರನ್ನ, ಕೆಲ್ಸಕ್ಕೆ ಬರ್ದವೆಲ್ಲ ಪ್ರಶ್ನೆ ಕೇಳ್ತಾರಲ್ಲ, ಆ ಮಾತು ಹೇಳ ಕುಮಾರಣ್ಣವರು ಬೈದಿದ್ರು ಒಂದ್ಸತಿ. ಅದನ್ನು ತೋರಿಸಿದ್ರೆ ಎಷ್ಟು ದಿನ ತೋರಿಸಿದ್ರಿ ನೀವು? ಒಂದೆರಡು ದಿನ ತೋರಿಸಿರಿ, ಬಿಟ್ಟಾಕ್ಬಿಟ್ರಿ. ಅವ್ರು ಹೇಳಿದ್ರು ಒಂದ್ಸತಿ ಯಾ ಸ್ಯಾಟದ ಮಗಳ ಚಾನಲ್ ಅಂತ ಅನ್ಬಾರ್ದಾಗಿತ್ತು, ನಾನು ಅಂದುಬಿಟ್ಟಿದ್ದೀನಿ. ದರ್ಶನ್ ಅವರು ಹಂಗೆ ಹೇಳಿರೋದು. ಅಂಥ ಚಾನಲ್ಗಳು ಆಗ್ಬಿಟ್ಟದೆ ಇವಾಗೆಲ್ಲ. ಏನ್ರಿ ನೀವು ಯಾ ಯಾ ಚಾನಲ್ಗಳ್ರಿ ನೀವೆಲ್ಲ ತೋರಿಸ್ರಿ, ಒಳ್ಳೊಳ್ಳೆ ಸುದ್ದಿ ಬೇಕಾದಷ್ಟು ಇದಾವ್ರಿ. ಮಳೆ ಬಂದಿಲ್ಲ ರೀ, ಒಂದು ಕಡೆ ರೈತರು ಸಾಯ್ತಾ ಇದ್ದಾರೆ, ಬೆಳೆ ನಾಶ ಆಗ್ತಾ ಇದೆ, ಬೆಳೆ ಒಣಗ್ತಾ ಇದೆ, ಅದೆಲ್ಲ ತೋರಿಸ್ರಿ. ರಸ್ತೆಗಳು ಇಲ್ಲ, ಅದನ್ನು ತೋರಿಸ್ರಿ. ಶಾಲೆಗಳು ಸರಿಯಾಗಿ ಬಣ್ಣ ಸುಣ್ಣ ಹೊಡೆದಿಲ್ಲ, ಅದನ್ನು ತೋರಿಸಿ. ಅಂದರೆ ಇದನ್ನೆಲ್ಲ ಜನಗಳು ಕೇಳಲ್ಲ, ನಾವ್ಯಾಕೆ ತೋರಿಸ್ಬೇಕು?
ಮುಂಚೆ ಒಂದೆರಡು ಚಾನಲ್ ಇದ್ದಾಗ ಭಾಳ ಅದ್ಭುತವಾಗಿತ್ತು. ಇವಾಗ ಹಂಗಲ್ಲ, ಇವಾಗ ಕಾಂಪಿಟೇಷನ್ ನಮ್ಮಲ್ಲೇ ಮೊದಲು, ನಮ್ಮಲ್ಲೇ ಎಕ್ಸಿಕ್ಯೂಟಿವ್, ಅದೆಂಥದ್ದು ಇಂಗ್ಲೀಷಲ್ಲಿ ನಮಗೆ ಬರಲ್ಲಪ್ಪ, ಎಕ್ಸಿಕ್ಯೂಟಿವ್ ನ್ಯೂಸ್ ಅಂತ ಇವರಲ್ಲೇ ಸುದ್ದಿ, ಬೇರೆ ಎಲ್ಲಿ ಸುದ್ದಿ ತೋರಿಸಲ್ವಂತೆ. ಆವಯ್ಯ ಯಾರೋ ಕುಡಿದು ರೋಡಲ್ಲಿ ಇಟ್ಟಾಡ್ತಾನೆ, ರೋಡಲ್ಲಿ ಹಂಗ ಏನು ಅದೇನೋ ಕಳೆದೋಗೈತೆ ಅನ್ನೋ ಥರ ಹುಡ್ಕೊಂಡು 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 ಹೋಯ್ತಾನೆ ರೋಡಲ್ಲಿ. ರೋಡಲ್ಲಿ ಹುಡುಕ್ತಾ ಇರ್ತಾರಲ್ಲ ಏನಾರು ಕಳೆದೋದಾಗೆ ಆ ಥರ ಹುಡುಕ್ತಾ ಇದ್ದಾನೆ ರೋಡಲ್ಲಿ ಕುಡಿದ್ಬಿಟ್ಟು. ಅಂದರೆ ಅವನಿಷ್ಟ ಅವ್ನ ದುಡ್ಡು ಕುಡ್ಕೊಂಡವ್ರೆ ಅಂತ ಹೇಳ್ತಾರೆ ಕೆಲವರು. ಹೇಳಿದ್ರು ನಿನ್ನೆ, ಏನು ಯಾರು ಕೊಡಿಸಿದ್ರೆ ಎಣ್ಣೆನ ಯಾರು ಕುಡಿಯೋದಿಲ್ವ ಅಂತಲೂ ಹೇಳಿದರು. ಕುಡಿತಾರೆ ಸರ್, ಆದರೆ ಊರಿಗೆಲ್ಲ ಜನ ಆದರೂ ಹೌದು, ರಾಜಕಾರಣಿಗಳು ಕುಡಿಯೋದಿಲ್ವಾ? ರಾಜಕಾರಣಿಗಳು ಕುಡಿತಾರಲ್ಲ, ಮತ್ತೆ ಅವ್ರು ಯಾಕೆ ಅಂದ್ರೆ ಅವ್ರ ಪಾಪ ಎಲ್ಲೋ ಒಂದು ಕಡೆ ಕುಂತ್ಕೊಂಡು ಕುಡಿತಾರೆ, ಗೊತ್ತಾಗಲ್ಲ ಯಾರಿಗೂ. ಈ ವಯ್ಯ ತೋರಿಸ್ಕೊಂಬಿಟ್ಟ ನಾನು ಕುಡಿತೀನಿ ಕುಡುಕ್ತನ ಮಗ ಅಂತಂದು. ಅದರಿಂದ ದಯವಿಟ್ಟು ನಾನು ದರ್ಶನ್ ಅವರ ಅಭಿಮಾನಿಗಳು ಒಂದು ವಿಶೇಷವಾಗಿ ಕೇಳ್ಕೊತ ಇದೀನಿ, ದಯವಿಟ್ಟು ನೀವು ಚಾನಲಿಂದ ದೂರ ಇರಿ. ಆಮೇಲೆ ಯಾವುದೇ ವಿಷಯನ ಟ್ರೋಲ್ ಮಾಡೋಕೆ ಹೋಗ್ಬೇಡಿ, ಶಾಂತಿಯಿಂದ ಇರಿ, ಮೌನದಿಂದ ಇರಿ, ಸಮಾಧಾನ ತಾಳ್ಮೆ ಇದ್ದರೆ ನಮಗೆ ಒಳ್ಳೆಯದು. ಇನ್ನೂ 4 ದಿನ ಚೆನ್ನಾಗಿರ್ತೀವಿ. ಅದರಿಂದ ಶಾಂತಿ, ತಾಳ್ಮೆ, ಸಮಾಧಾನ ಇದು ಭಾಳ ಒಳ್ಳೇದು ನಮಗೆ. ಅದರಿಂದ ಈ ಚಾನಲ್ ಅವರು ನೋಡಿ ಎಷ್ಟು ಬರಗೆಟ್ಟೋಗಿದಾರಂದರೆ, ಕುಲ್ಗೆಟ್ಟೋಗಿದಾರಂದರೆ ದಿನ ನೀವು ನೋಡ್ತಾ ಇದ್ದೀರಿ, ಅವ್ರಿಗೆ ಹೇಳೋದು ಅವಶ್ಯಕತೆ ಇಲ್ಲ. ನೋಡಿ ಚಾನಲ್ಲು ನೋಡಿ ನಾವು ಜನಗಳು ಬದಲಾವಣೆ ಆಗಬೇಕಾಗಿದೆ. ಇವತ್ತು ಚಾನಲ್ ಅವರು ದರ್ಶನಿಂದ ಬಿದ್ದಾರ, ಚಾನಲ್ ಅವರು ದರ್ಶನಿಂದ ಬಿದ್ದವ್ರೆ, ನಾವು ಚಾನಲಿಂದ ಬೀಳ್ಬೇಕು ಇವ್ರನ್ನ. ಇಲ್ಲಾಂದ್ರೆ ಇವ್ರು ಮಟ್ಟಕ್ಕಾಗಲ್ಲ ರೀ. ಭಾಳ ಕುಲ್ಗೆಟ್ಟೋಗಿದೆ, ಸಮಾಜನ ಹಾಳು ಮಾಡ್ತಾ ಇದಾರೆ ಇವರು, ಸಮಾಜನ ಕುಲ್ಗೆಟ್ ಸಿಗ್ತಾ ಇದಾರೆ ಇವರು. ಸಮಾಜನ ತಿದ್ದಂಥ ಕೆಲಸ ಯಾವನೂ ಮಾಡ್ತಾ ಇಲ್ಲ. ಬರೀ TRPಗೋಸ್ಕರ ನಮ್ಮಲ್ಲೇ ಮೊದಲು, ಅವರಲ್ಲೇ ಮೊದಲು, ಹಿಂಗೆ ಹಿಂಗೆ ಏನು ಬಾಯ್ ಬಡ್ಕೊಂಡು ಆಲ್ ರೈಟ್ ಮುಂದಕ್ಕೆ ಹೋಗೋಣ, ಅವ್ರು ಎಲ್ಲೋಗಾರ ಗೊತ್ತಿಲ್ಲ. ಇವಾಗ ಇವ್ರಿಗೆ ಬೇಕಾಗಿರ್ತಕ್ಕಂಥ ಸುದ್ದಿಗಳನ್ನು ಮಾತ್ರ ತೋರಿಸ್ತಾರೆ. ಇವತ್ತು ಅವರು ಯಾರೋ ಒಬ್ಬರು ಎಣ್ಣೆ ಹೊಡೆದು ರೋಡಲ್ಲಿ ತೊಟ್ಟಾಡ್ತಾರಲ್ಲ, ಅವ್ರಿಗೆ ದುಡ್ಡಿಗೆ ಡೀಲ್ ಆಗಿತ್ತದು. ಅದು ದುಡ್ಡು ಡೀಲ್ ಆಗಲಿಲ್ಲ, ಇಲ್ಲಾಂದ್ರೆ ಚಾನಲಲ್ಲಿ ಬರ್ತಾ ಇರಲಿಲ್ಲ. ಅದು ದುಡ್ಡಿಗೆ ಡೀಲ್ ಮಾಡ್ಕೊಂಬಿಟ್ಟವ್ರೆ. ಏ ದುಡ್ಡು ಕೊಡ್ತೀನಿ ಅದನ್ನ ಹಾಕ್ಬೇಡ ಅಂತಂದೇಳಿ ಯಾರು ಒಪ್ಕೊಳ್ಳಿಲ್ಲ ಪುಣ್ಯಾತ್ಮರು. ಆ ವಿಡಿಯೋ ಮಾಡ್ಕೊಂಡ್ರೆ ಒಪ್ಕೊಂಡಿಲ್ಲ, ಹಾಕವ್ರೆ. ಇಂಥವೆಲ್ಲ ತೋರಿಸ್ತಾರೆ ನೋಡಿ. ಇಂಥ ಚಾನಲ್ಗಳಿಂದ ದೂರ ಇರಿ. ಯಾರು ಏನು ಸಾಚಗಳಲ್ಲ, ಏನು ದರ್ಶನ್ ಏನು ಮಹಾ ಭಯಂಕರ ಏನು ದೊಡ್ಡ ಏನು ಇದು ಏನೋ ಮಾಡಿರೋ ಥರ ಇವ್ರು ತೋರಿಸ್ತಾ ಇದ್ದಾರೆ. ಆದರೆ ಮಿಕ್ಕಿದವ್ರನ್ನ ಯಾರು ತೋರಿಸ್ತಾ ಇಲ್ಲ. ಅರ್ಥ ಮಾಡ್ಕೊಳ್ಳಿ, ಇವ್ರಿಗೆ ದ್ವೇಷ, ಇವರೇ ದ್ವೇಷ ತುಂಬ್ತಾ ಇದ್ದಾರೆ, ಇವರೇ ಜನಗಳ ಮಧ್ಯೆ ದ್ವೇಷ ತುಂಬ್ತಾ ಇದ್ದಾರೆ, ಜನಗಳ ಮಧ್ಯೆ ಬೆಂಕಿಡೋ ಕೆಲಸ ಮಾಡ್ತಾ ಇದ್ದಾರೆ. ಅದರಿಂದ ಇಂಥ ಚಾನಲ್ಗಳಿಂದ ದೂರ ಇರಿ. ಆದರೆ ಈ ಚಾನಲ್ ಅವರು ದರ್ಶನ್ ಅವರು ಸುಮ್ಮನೆ ಆರಾಮಾಗಿ ನಡ್ಕೊಂಬರ್ತಾರೆ. ಅದು ಬಿಟ್ಬಿಟ್ಟು ಓಡೋಡಿ ಬಂದ ಓಡೋಡಿ ಬಂದ ಅಂತ ಹೇಳ್ತಾರೆ. ಎಲ್ಲ ಬರೇ ಸುಳ್ಳು, ಓಡಿ ಬರೋಕ್ಕಾಗಲ್ಲ. ಆಮೇಲೆ ಪೊಲೀಸ್ನವ್ರು ನಿಮಗೂ ಕೇಳ್ಕೊಂತ ಇದೀನಿ, ದಯವಿಟ್ಟು ಅವ್ರೇನು ದೊಡ್ಡ ಟೆರರಿಸ್ಟ್ ಅಲ್ಲ, ಆರಾಮಾಗಿ ನಡ್ಕೊಂಬರ್ತಾರೆ. ಒಬ್ಬೊಬ್ಬರೇ ಅವ್ರ ಜೊತೆಗೆ ಬನ್ನಿ ಸಾಕು, ಅವ್ರೇನು ಬರ್ತಾರೆ, ಏನು ನಿಮ್ಮನ್ನೇನು ಹೊಡೆಯಲ್ಲ, ಏನು ಮಾಡಲ್ಲ, ಅವರು ಆರಾಮಾಗಿ ಒಬ್ಬರೇ ನಡ್ಕೊಂಬರ್ತಾರೆ. ನೀವು ಟಿವಿಲಿ ಬರ್ತೀರಿ ಅಂತ ನಾಲ್ಕು ನಾಲ್ಕು ಜನಕ್ಕೆ ಬರೋಕ್ಕೆ ಹೋಗಬೇಡಿ. ಎಲ್ಲರಿಗೂ ಒಳ್ಳೇದಾಗಲಿ, ಬದಲಾವಣೆ ಆಗಲಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.